ಈಡನ್ಸ್ ನ್ಯೂಸ್ಗೆ ಸ್ವಾಗತ ನಾನು ರಚನಾ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಕಡೆ ಆಷಾಢ ಶುಕ್ರವಾರ ವಿಶೇಷ ಪೂಜಾ ಕೈಂಕರ್ಯ ಇದ್ದು ಬೆಟ್ಟಕ್ಕೆ ಭಕ್ತರು ದಂಡೆ ಹರಿದು ಬರ್ತಾ ಇದೆ ಏನೋ ಮೈಸೂರಿನ ಕೆಜಿ ಕೊಪ್ಪಲಿನ ಚಾಮುಂಡೇಶ್ವರಿ ದೇಗುಲದಲ್ಲೂ ಸಹ ಬೆಳಗ್ಗೆಯಿಂದಲೇ ವಿಶೇಷ ಪೂಜೆ ನೆರವೇರಿಸಲಾಯಿತು ಹೂವಿನ ಅಲಂಕಾರದಲ್ಲಿ ಕಂಗೊಳಿಸ್ತಾ ಇರುವಂತಹ ತಾಯಿ ಚಾಮುಂಡೇಶ್ವರಿಯ ದರ್ಶನ ಪಡೆಯಲು ಭಕ್ತ ವೃಂದರು ಏನೋ ಮೈಸೂರು ತಾಯಿಯ ದರ್ಶನಕ್ಕೆ ಭಕ್ತಾದಿಗಳು ಆಗಮಿಸಿದ್ದು ಕೆಜಿಕೊಪ್ಪಲಿನ ಗ್ರಾಮಸ್ಥರು ಪ್ರಸಾದ ವಿತರಣೆ ಕೂಡ ಏರ್ಪಡಿಸಲಾಗಿತ್ತು ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಕಡೆ ಆಷಾಢ ಶುಕ್ರವಾರದ ವಿಶೇಷ ಪೂಜಾ ಕೈಂಕಾರ್ಯಗಳು ಕೂಡ ನೆರವೇರಿದ್ವು

아, 그래.

ದೇವರಾಜು ಅಂತ ಹೇಳಿ ಅವರು ಕೂಡ ಸಹಾಯ ರೂಪದಲ್ಲಿ ಅವರು ಅಡುಗೆಯನ್ನು ತಯಾರಿಸ್ಕೊಡ್ತಾ ಇದ್ದಾರೆ ಅದೇ ರೀತಿ ಆತ್ರೆ ಅಂಗಡಿ ಎಮ್ ಎಸ್ ಟೆಂಟ್ ಹೌಸ್ ಮಾಲೀಕರಾದ ಬಂದಣ್ಣವರು ಕೂಡ ಇದಕ್ಕೆ ನನಗೆ ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸೋದಕ್ಕೆ ಅವರಿಬ್ಬರು ಕಾರಣರಾಗಿದ್ದಾರೆ ಅದೇ ರೀತಿ ನಮ್ಮ ಕನ್ಯಗುಂಡನ ಕೊಪ್ಪಳನ ಯುವಕರು ಮತ್ತು ಯಜಮಾನರುಗಳು ನನ್ನೆಲ್ಲ ಈ ಕಾರ್ಯಕ್ಕೆ ಕೈ ಜೋಡಿಸ್ಕೊಂಡು ಗಟ್ಟಿಯಾಗಿ ನಿಲ್ಲದಕ್ಕೆ ಕಾರಣರಾಗಿದ್ದಾರೆ ಮತ್ತು ಚಾಮುಂಡೇಶ್ವರಿ ದೇವಸ್ಥಾನದ ಧರ್ಮದರ್ಶಿ ಮಂಡಳಿಯು ಕೂಡ ಈ ಸಮುದಾಯ ಭವನವನ್ನು ಉಚಿತವಾಗಿ ನೀಡಿ ನನಗೆ ಸಹಕಾರವನ್ನು ನೀಡ್ತಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಅಭಾರಿಯಾಗಿದ್ದರಿಂದ ಈಗಾಗಲೇ ಆದಿಚುಂಚನಗಿರಿ ಮೈಸೂರು ಶಾಖಾ ಮಠದ ಸೋಮನಾಥ ಸ್ವಾಮೀಜಿ ಅವರು ಚಾಲನೆ ಕೊಟ್ಟು ತೆರಳಿದ್ದಾರೆ ಸಂಜೆ ನಾಲ್ಕರ ತನಕ ಇದು ಹಾಗೆ ಮುಂದುವರಿಯುತ್ತೆ ಂತೀರ ಒಂದು ಅಂತ ಮಾಡಿ ನೋಡಿ ಇಲ್ಲಿ ನಾವು ನೋಡ್ತಿದ್ವಿ ಐಶ್ವರ್ಯ ಅಂತ ತಾಯಿ ಕಾಮಂಡೇಶ್ವರ ಆಗಿದೆ ಎಲ್ಲ ಶ್ರೀಮಂತರು ಶ್ರೀಮಂತರಲ್ಲಿ ಯಾವ್ಯಾವ ಪ್ರಸಾದರ ತಾವಂತ ನೋಡ್ಬೋದು ಎಲ್ಲೂ ಕೂತಿದ್ರು ಎಷ್ಟೋ ಫಂಕ್ಷನ್ಗಳಲ್ಲಿ ನಾವು ಲಕ್ಷಾಂತರ ಮಾಡಿ ಶಾಮಿಯೆಲ್ಲ ಚೇರಾಚೆ ಜನರು ಇಂದು ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಸಿಗಲ್ಲ ನಾಳೆ ಸಿಗಲ್ಲ ಮೇಡಮ್ ನಾಳೆ ನೀವು ಬೆಳಗ್ಗೆ ನೋಟ್ ನೋಡ್ಕೊಂಡು ಮಧ್ಯೆ ಚೆನ್ನಾಗಿ ಲಕ್ಷ ಕಟ್ ಮಾಡಿ ಅರ್ಪ ಮಾಡಬೇಕು ಈ ತರ ಸಪ್ತ ನಾವು ಮೈಸೂರು ಕಾಂಗ್ರೆಸ್ ಎಲ್ಲ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಆಯಸ್ವಾಗಲಿ ದೇಶ ಈ ನಾಡು ರಾಜ್ಯ ಮೈಸೂರು ಎಲ್ಲ ಈ ಜಗತ್ತಿನಲ್ಲಿ ಭಾರತ ಮಾತ್ರ ಇಂಗ್ಲೂಷ್ ಭಾರತಕ್ಕೂ ಿಕೆ ಇರುವುದು ಪರಂಪರೆ ಮತ್ತು ಸಂಸ್ಕೃತಿಯ ಆಚರಣೆ ಕ್ರಮ ಹಾಗಾಗಿ ಇಂಥದ್ದೊಂದು ಸಮಾಜ ಒಟ್ಟುಗೂಡಿಸುವ ಕಾರ್ಯವನ್ನು ಅವರು ಇಪ್ಪತ್ತೈದು ವರ್ಷದಿಂದ ನಿರಂತರವಾಗಿ ಮಾಡ್ತಾ ಇದ್ದಾರೆ ಇಂಥ ಆಚರಣೆಗಳೇ ನಮ್ಮ ಗಟ್ಟಿ ಕಟ್ಟುಗಳು ಸಮಾಜವನ್ನು ಐಕ್ಯಗೊಳಿಸುವುದು ಅಂತ ಕಾರ್ಯದಲ್ಲಿ ಅವರು ಏಕಮುಖವಾಗಿ ಏಕಮುಖ ಮಾಡ್ತಾ ಇದ್ರೆ ಎಲ್ಲಿ ಪಂಕ್ತಿ ಖಾಲಿ ಆಗ್ತಾ ಇರೋ ಕೂತ್ಕೊಳ್ಳಿ ನಮಗೆ ಮಳೆ ಅಭಿಪ್ರಾಯ ಒಳಗಡೆ ಸಂತೃಪ್ತಿಯಾಗಿ ಒಂದು ಅನ್ನ ಕಾರ್ಯಕ್ರಮ ಮುಕ್ತ ಆಗ್ಬೇಕು ಕಾಲ ಮಾಡಬೇಡಿ ಎಲ್ಲಿ ಎಲ್ಲಿ ಯಾವ ಪಂಕ್ತಿ ಖಾಲಿಗೆ ಆದರೆ ಕೂತ್ಕೊಳ್ಳಿ ತೃಪ್ತಿಯಾಗಿ ಪ್ರಸಾದ ಸ್ವೀಕಾರ ಮಾಡಿ ¡Gracias! Oh,